ಸ್ನೇಹಿತರೆ, ನಾವು ಮಾಡುವಂತಹ ಅಡಿಗೆ ತಿಂಡಿಗಳು ಯಾವುದೋ ಒಂದು ಕಾರಣಕ್ಕೆ ಕೆಟ್ಟ ಹೋಗ್ಬೋದು. ಆ ರೀತಿ ಕೆಟ್ಟ ಹೋಗೋದಕ್ಕೆ ಕಾರಣ ಏನು ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ಈ ಸೀರೀಸ್ನ ಎರಡನೇ ವಿಡಿಯೋ. ಕೋಡ್ಬಳೆ ಮಾಡಬೇಕಾದ್ರೆ ನೀವು ಕೋಡ್ಬಳೆನ ಹೊಸಿಬೇಕಲ್ವಾ? ಅಂದ್ರೆ ಗುಂಡಿಗೆ ಮಾಡಬೇಕು ಅಂದ್ರೆ ಹೊಸಿಬೇಕು. ಆ ಥರ ಹೊಸಿತಾ ಇದ್ದಾಗ್ಲೇನೆ ಕೋಡ್ಬಳೆ ಹಿಟ್ಟು ಮುರ್ಕೋತಾ ಇದೆ ಅಂದ್ರೆ ಅದಕ್ಕೆ ಅರ್ಥ ನೀರಿನ ಅಂಶಕ್ಕಿಂತ ಸಾಟಿ ಹಾಕಿರುವಂತಹ ಎಣ್ಣೆ ಅಂಶನೇ ಜಾಸ್ತಿ ಆದಾಗ ಕೋಡ್ಬಳೆನ ಹೊಸಿಯೋದಿಕ್ಕಾಗಲ್ಲ. ಒಂದ್ ವೇಳೆ ಹಂಗೂ ಹಿಂಗೂ ಕಷ್ಟಪಟ್ಟು ನೀವು ಹೊಸದು ಎಣ್ಣೆಗೆ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಅಲ್ಲೂನು ತೆರಳು ಹೋಗುತ್ತೆ, ನೀಟಾಗಿ ಕೋಡ್ಬಳೆ ಬರಲ್ಲ. ನೆಕ್ಸ್ಟು ಮಜ್ಜಿಗೆ ಹುಳಿ ಮಾಡಬೇಕಾದ್ರೆ ಮಜ್ಜಿಗೆ ಹುಳಿ ಏನೇನು ಪದಾರ್ಥ ಹಾಕಬೇಕು ಎಲ್ಲಾನು ಹಾಕಿರ್ತೀರಾ, ಬಟ್ ಟೇಸ್ಟೇ ಇರಲ್ಲ. ಯಾಕೆ ಅಂದರೆ ನೀವು ಮಜ್ಜಿಗೆ ಹುಳಿ ಮಾಡಬೇಕಾದ್ರೆ ಹುಳಿ ಮೊಸರನ್ನ ಬಳಸಿರಲ್ಲ. ಹುಳಿ ಮೊಸರು ಹಾಕಿದ್ರೆ ಮಾತ್ರ ಮಜ್ಜಿಗೆ ಹುಳಿ ಟೇಸ್ಟು ಚೆನ್ನಾಗಿರೋದು. ನೆಕ್ಸ್ಟ್ ಪಾಯಿಂಟು, ಕಡಲೆ ಹಿಟ್ಟಿನಿಂದ ಸಿಹಿ ತಿನಿಸುಗಳನ್ನು ಮಾಡಬೇಕಾದ್ರೆ ಹಿಟ್ಟು ಗಂಟು ಗಂಟಾಗಿದೆ ಅಂದರೆ ಅದರ ಅರ್ಥ ನೀವು ಕಡಲೆ ಹಿಟ್ಟನ್ನ ಜರಡಿ ಆಡಿಲ್ಲ ಅಂತ. ನೀವು ಈ ಕ್ಷಣ ಅಂಗಡಿಯಿಂದ ತಗೊಂಡು ಬಂದಿದ್ದೀನಿ ಅಂತ ಹೇಳಿದಂತಹ ಹಿಟ್ಟಲ್ಲಿ ಕೂಡ ನೀವು ಜರಡಿ ಆಡಿದಾಗ ಒಂದೋ ಎರಡೋ ಗಂಟುಗಳು ಬಂದೇ ಬರುತ್ತೆ ಜರಡಿ ಆಡಬೇಕಾದ್ರೆ. Because ಕಡಲೆ ಹಿಟ್ಟು ತುಂಬಾ ಸಾಫ್ಟ್ ಇರುತ್ತಲ್ಲ, ಅದು ವಾತಾವರಣಕ್ಕೆ ರಿಯಾಕ್ಟ್ ಆಗಿ ಇಷ್ಟಿಷ್ಟು ದಪ್ಪನೇ ಗಂಟು ಬಂದ್ಬಿಡುತ್ತೆ. ಅದು ಸಿಹಿ ತಿಂಡಿ ಮಾಡಬೇಕಾದ್ರೆ ನೀವು ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಜಿಡ್ಡೆಲ್ಲ ಹಾಕಿ ಹುರಿತಿರ್ತೀರಲ್ಲ, ಗಂಟು ಬಂದ್ಬಿಡುತ್ತೆ. ಸೊ ಅದಕ್ಕೆ ಕಾರಣ ನೀವು ಜರಡಿ ಸರಿಯಾಗಿ ಆಡಿಲ್ಲ, ಜರಡಿ ಆಡೇ ಇಲ್ಲ ಅಂತ, ಸರಿಯಾಗಿ ಅಲ್ಲ. ನೆಕ್ಸ್ಟ್ ಪಾಯಿಂಟು, ನೀವು ತಿಳಿಸಾರು ಮಾಡಿದಾಗ ತಿಳಿಸಾರು ರುಚಿ ಇಲ್ಲ. ತುಂಬ ಚೆನ್ನಾಗಿ ಇಂಗಿನ ಒಗ್ಗರಣೆ ಹಾಕಿರ್ತೀರಾ, ಕರ್ಬೇವಿನ ಸೊಪ್ಪು ಹಾಕಿರ್ತೀರಾ, ಏನೇ ಆದರೂ ರುಚಿ ಇಲ್ಲ ಅಂದರೆ ಹುಣಿಸೆ ಹುಳಿಯ ಪ್ರಮಾಣ ಬಹಳ ಕಮ್ಮಿ ಆಗಿದೆ ಅಂತ. ನೆಕ್ಸ್ಟ್ ಪಾಯಿಂಟು, ದೊಡ್ಡ ಪತ್ರೆಯಲ್ಲಿ ತಂಬೂಳಿನ ಮಾಡಿದಾಗ ಏನೋ ಒಂಥರ ಕಹಿ ಕಹಿಯಾಗಿದೆಯಪ್ಪ, ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ ತಂಬುಳಿಗೆ ತೆಂಗಿನ ತುರಿಯನ್ನ ನೀವು ಹಾಕೋದನ್ನ ಮಿಸ್ ಮಾಡಿರ್ತೀರಾ ಅಂತ, ಅಥವಾ ತುಂಬಾ ಕಮ್ಮಿ ನಾಮಕಾವಸ್ಥೆ ಇಷ್ಟೇ ಇಷ್ಟು ಹಾಕಿರ್ತೀರಾ ಅಂತ. ತೆಂಗಿನ ತುರಿ ಕರೆಕ್ಟಾಗಿ ಹಾಕ್ಲಿಲ್ಲ ಅಂದ್ರೆ ತಂಬುಳಿ ರುಚಿ ಬರಲ್ಲ. ನೆಕ್ಸ್ಟ್ ಪಾಯಿಂಟು, ರಾಗಿ ಮುದ್ದೆ ಮಾಡಬೇಕಾದ್ರೆ ಗಂಟು ಗಂಟಾಗ್ತಾ ಇದೆ. ರಾಗಿ ಮುದ್ದೆ ನಾವು ಮುದ್ದೆ ತಿರುತ್ತೀವಲ್ಲ ಅಂಥ ಟೈಮಲ್ಲಿ ಗಂಟು ಗಂಟಾಗ್ತಿದೆ ಅಂದ್ರೆ ರಾಗಿ ಹಿಟ್ಟನ್ನ ಹಬೆಯಲ್ಲಿ ಸರಿಯಾಗಿ ಬೇಯಿಸಿಲ್ಲ ಅಂತ. ಬೇಯಿಸದೇ ಇದ್ದಾಗ್ಲೇನೆ ಸಿಕ್ಕಾಪಟ್ಟೆ ತಿರುಗಬೇಕು, ರೆಟ್ಟೆ ಎಲ್ಲ ನೋವು ಬಂದ್ಬಿಡುತ್ತೆ. ಸೊ ಹಬೆನಲ್ಲಿ ಸರಿಯಾಗಿ ಬೇಯಿಸಿದಂತಹ ರಾಗಿ ಹಿಟ್ಟು ಮೃದುವಾಗತ್ತೆ, ಅಂದ್ರೆ ರಾಗಿ ಮುದ್ದೆ ತುಂಬಾ ಚಂದ ಆಗತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟು, ಬಸಳೆ ಸೊಪ್ಪಿನಲ್ಲಿ ತಂಬುಳಿನ ಮಾಡಿದಾಗ ತಂಬುಳಿ ಲೋಳೆ ಲೋಳೆ ಬರ್ತಾ ಇದೆ ಅಂದ್ರೆ ನೀವು ಬಸಳೆ ಸೊಪ್ಪನ್ನ ತೊಳೆದು ಆ ನೀರನ್ನ ಒರೆಸ್ದೇನೆ, ಅಂದ್ರೆ ತೊಳೆದಿದ ತಕ್ಷಣ ಹಾಗೇನೇನೆ ಬಾಣ್ಲೆಗೆ ಹಾಕಿ ಹುರಿದಿರ್ತೀರಾ ಅಂತ. ಆ ರೀತಿ ಮಾಡಿದ್ರೆ, ಅಂದ್ರೆ ನೀಟಾಗಿ ಪ್ರತಿಯೊಂದು ಎಲೆನೂ ಒರೆಸ್ಕೋಬೇಕು. ನೀವು ಒರೆಸಿಲ್ಲ ಅಂದ್ರೆ ಬಸಳೆ ಸೊಪ್ಪಿನ ತಂಬುಳಿ ಲೋಳೆ ಲೋಳೆನೆ ಬರುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟು, ನೀವು ಬಿಸಿಬೇಳೆ ಬಾತ್ ಮಾಡಿದಾಗ ಯಾಕೋ ಟೇಸ್ಟೇ ಇಲ್ಲಪ್ಪ, ಅನ್ನ ಹುಳಿ ಕಲಿಸ್ಕೊಂಡು ತಿಂದಂಗಿದೆ ಅಂತ ಅನ್ನಿಸ್ತಾ ಇದೆ ಅಂದ್ರೆ ನೀವು ಕರೆಕ್ಟ್ ಪ್ರಮಾಣದಲ್ಲಿ ಬೇಳೆ ಹೋಳನ್ನ ಹಾಕಿಲ್ಲ ಅಂತ. ಹುಳಿ ಮಾಡ್ಬೇಕಾದ್ರೆ, ತರಕಾರಿ ಹುಳಿ ಮಾಡ್ಬೇಕಾದ್ರೆ ನಾವು ಬೇಳೆ ಹೋಳು ಸ್ವಲ್ಪ ಕಮ್ಮಿನೇ ಹಾಕಿರ್ತೀವಿ, ತುಂಬಾ ಬೇಳೆ ಎಲ್ಲ ಹಾಕಲ್ಲ. ಆದ್ರೆ ಬಿಸಿಬೇಳೆ ಬಾತ್ಗೆ ಬೇಳೆ ಜಾಸ್ತಿ ಬೇಕಾಗತ್ತೆ. ಮುಂದಿನ ಪಾಯಿಂಟು, ಪುದೀನ ಚಟ್ನಿ ಮಾಡ್ಬೇಕಾದ್ರೆ ತುಂಬಾ ಹಸಕು ವಾಸನೆ ಇದೆ ಅಂದ್ರೆ ನೀವು ಪುದೀನಾನ ಒಗ್ಗರಣೆನಲ್ಲಿ ಹುರಿದಿಲ್ಲ ಅಂತ. ಹುರಿದೇ ಇದ್ರೆ ಪುದೀನ ಸೊಪ್ಪು ಹಸಕ್ ಹಸಕು ವಾಸನೆ ಬರುತ್ತೆ. ಕಡೆ ಪಾಯಿಂಟ್ನ ಈಗ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಅದೇನಂದ್ರೆ, ತೆಂಗಿನ ಚಟ್ನಿ ಮಾಡಿದಾಗ ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೆ ಆಗ್ಲಿ ನಾವು ಚಟ್ನಿ ಮಾಡ್ತೀವಲ್ವಾ, ತುಂಬಾ ಉರಿಗಾರ ಇದೆ, ತುಂಬಾ ಎದೆಲ್ಲ ಉರಿತಾ ಇದೆ ಅಂದ್ರೆ ಅದಕ್ಕೆ ಅರ್ಥ ನೀವು ಇಡೀ ಇಡಿಯಾಗಿ ಹಸಿರು ಮೆಣಸಿನ್ಕಾಯಿ ಹಾಗೆ ಹಾಕಿರ್ತೀರಾ ಅಂತ. ಹಸಿರು ಮೆಣಸಿನ್ಕಾಯಿನ ನೀವು ಬಾಡಿಸ್ಬೇಕು. ಹಸಿರು ಮೆಣಸಿನ್ಕಾಯಿ, ಆಮೇಲೆ ಹುಣಸೆ ಹಣ್ಣು, ಇದನ್ನ ಒಂದ್ ಸ್ವಲ್ಪ ಬಾಡಿಸಿ ನಂತರ ಮಿಕ್ಸಿಗೆ ಹಾಕಿ ಚಟ್ನಿಯನ್ನ ಮಾಡಬೇಕು. ಹಾಗೆ ಹಾಕ್ಬಿಟ್ರೆ, ಅಂದ್ರೆ ಹಸಿ ಖಾರ ಹಾಗೆ ಇದ್ರೆ ತುಂಬಾನೇ ಎದೆ ಉರಿಯುತ್ತೆ. ಅದು ವಯಸ್ಸಾದ್ರಿಗಂತೂ ತುಂಬಾನೇ ಸಮಸ್ಯೆ ಆಗತ್ತೆ.